ಎಲ್ರಿಗೂ ನಮಸ್ಕಾರ. mahashivratri ಹಬ್ಬದ ಶುಭಾಶಯಗಳು. ಆ ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಶಿವರಾತ್ರಿ ಅಂದರೆ ನಾವು ಮೇಯ್ನ್ಲಿ ಗೊಜ್ಜು ಅವಲಕ್ಕಿ, ಕಡಲೆ ಉಂಡೆ ಹೀಗೆ ಹಲವಾರು ಖಾದ್ಯಗಳನ್ನ ಮಾಡ್ತೀವಿ. ಸೊ ಇವತ್ತು ಆ ಥರದ್ದು ಒಂದು ಮಾಡೋಣ ಅಂತ ಬನ್ನಿ ಹೋಗೋಣ. ಅಡುಗೆ ಮನೆಗೆ ಬಂದಾಯಿತು. ಸೊ ಈ ಥರ ಅಡುಗೆ ಮಾಡೋಕ್ಕಾಗಲ್ವಲ್ಲ, ಸೊ ತೆಗೆದು ಸಿಕ್ಸಿ ತಡ ಯಾಕೆ ಶುರು ಮಾಡೋಣ ಬನ್ನಿ.
ಮೊದಲಿಗೆ ನಾನು ಗೊಜ್ಜು ಅವಲಕ್ಕಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಕಪ್ ಗಟ್ಟಿ ಅವಲಕ್ಕಿ ಅಥವಾ ದಪ್ಪ ಅವಲಕ್ಕಿಯನ್ನು ಈ ಥರ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ರವೆ ರವೆ ಬನ್ಸಿ ರವೆ ಥರ ಆದರೆ ಸಾಕು. ಸೊ ಇದನ್ನು ಚೆನ್ನಾಗಿ ತೊಳೆದು ಹಿಂಡ್ಕೋಬೇಕಾಗತ್ತೆ. ಹಾಗೆ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಅದರ ಪಲ್ಪನ್ನು ಈ ರೀತಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಅವಲಕ್ಕಿ ತೊಳೆದ್ರೆ ಈ ರೀತಿ ಉದುರು ಉದುರಾಗಿ ಹಿಂಡಿಟ್ಕೋಬೇಕು. ಸೊ ಅವಲಕ್ಕಿ ರೆಡಿಯಾಗಿದೆ ಮತ್ತು ಹುಣಸೆ ಹಣ್ಣಿನ ಆ ಪಲ್ಪ್ ರೆಡಿಯಾಗಿದೆ. ಈಗ ಆ ಹುಣಸೆ ಹಣ್ಣಿನ ಪಲ್ಪ್ಗೆ ಒಂದು ಸ್ಪೂನ್ ಉಪ್ಪನ್ನ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಬೆಲ್ಲ, ಹಾಗೆ ಇದು ಸಾರಿನ ಪುಡಿ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ, ಈ ಸಾರಿನ ಪುಡಿ, ಉಪ್ಪು ಇದೆಲ್ಲ ಕರಗಬೇಕಲ್ಲ, ಹಾಗಾಗಿ ಸಾರಿನ ಪುಡಿ ಅಥವಾ ರಸಂ ಪುಡಿ ಏನಂತೀರೋ ಅದು. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಅವಲಕ್ಕಿಗೆ ಹಾಕ್ತಾಯಿದ್ದೀನಿ. ಸೊ ಇದನ್ನು ಅವಲಕ್ಕಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಲಕ್ಕಿ ಎಲ್ಲ ಈ ಹುಳಿ ಅಂಶನ ಮತ್ತು ಸಾರಿನ ಪುಡಿ ಅಂಶನ ಹೀರ್ಕೊಂಡು ನೋಡಿ ಈ ಥರ ಆಗುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಅವಲಕ್ಕಿ ಸ್ವಲ್ಪ ಅರಳಬೇಕು, ಅದಕ್ಕೆ ಇದನ್ನು ಮುಚ್ಚಿಡೋಣ. ಅಷ್ಟೊತ್ತಿಗೆ ನಾನು ಇಲ್ಲಿ ಒಗ್ಗರಣೆಗೆ ನಾನು ಒಂದು ಬಾಣಲೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಅವಲಕ್ಕಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು. ಅವಲಕ್ಕಿ ಸ್ವಲ್ಪ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಸೊ ಮೊದಲಿಗೆ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿಬೇಕು. ಸಾಸಿವೆ ಸಿಡಿದ ಮೇಲೆ ಇದಕ್ಕೆ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಜಾಸ್ತಿನೇ ಕಡಲೆ ಬೀಜನ ತೊಗೊಂಡಿದ್ದೀನಿ. ಕಡಲೆ ಬೀಜ ಸ್ವಲ್ಪ ಬಣ್ಣ ಬರಬೇಕು. ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಏನೇನು ಹಾಕೋತೀವೋ ಅದೇ ಕಡಲೆಬೇಳೆ, ಉದ್ದಿನಬೇಳೆ ಸೇಮ್ ಇದು. ಸೊ ಅದೆರಡು ಬಣ್ಣ ಬಂದಮೇಲೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಇಂಗು ಹಾಕಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕರಿಬೇವು ಮತ್ತು ಒಣಮೆಣಸಿನಕಾಯಿಯನ್ನು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಆಮೇಲೆ ಸ್ಟವ್ ಆಫ್ ಮಾಡಿ ಕೊನೆಯಲ್ಲಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಆ ಬಿಸಿ ಎಣ್ಣೆಲೇ ಎಳ್ಳು ಫ್ರೈ ಆಗುತ್ತೆ, ಏಕೆಂದರೆ ಮೊದಲೇ ಹಾಕಿಬಿಟ್ರೆ ಎಳ್ಳು ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಈ ಕೊಬ್ಬರಿನ ತುರ್ಕೊಳ್ತಾ ಇದ್ದೀನಿ.
ಉಂಡೆಗೂ ಮತ್ತು ಅವಲಕ್ಕಿಗೂ ಎರಡಕ್ಕೂ ಸೇರಿ ಒಟ್ಟಿಗೆ ತುರ್ಕೊಂಡಿದ್ದೀನಿ. ಈಗ ನಾವು ನೆನೆಸಿಟ್ಕೊಂಡಿರುವಂತಹ ಅವಲಕ್ಕಿ ಮಿಶ್ರಣ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಆ ಕೊಬ್ಬರಿ ತುರಿನ ಹಾಕ್ತಾ ಇದ್ದೀನಿ. ಹಾಗೆ ನಾವು ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ ಕಡಲೆ ಬೀಜದ್ದು, ಅದನ್ನು ಅವಲಕ್ಕಿ ಮಿಶ್ರಣಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡಬೇಕು. ಅಷ್ಟೊತ್ತಿಗೆ ನಾನಿಲ್ಲಿ ಕಡಲೆ ಉಂಡೆ ಕಲ್ಲುಂಡೆ ಮಾಡೋಕ್ಕೆ ಎರಡು ಕಪ್ ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಹಾಗೆ ಎರಡು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಇದನ್ನು ನೈಸಾಗಿ ಪುಡಿ ಮಾಡ್ಕೋಬೇಕು. ಸೊ ಚೂರು ಅದು ತರ್ತರಿಯಾಗಿ ಇದ್ದಿದ್ರೆ ಒಳ್ಳೆಯದು, ಇಲ್ಲಾಂದರೆ ಸ್ವಲ್ಪ ಬಾಯಿ ಬಾಯಿಗೆ ಕಡಲೆ ಸಿಗುತ್ತೆ ಅಷ್ಟೇನೇನಿಲ್ಲ. ನೋಡಿ, ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೇನು ಜರಡಿ ಹಿಡಿಯೋದು ಬೇಡ, ನೈಸಾಗೆ ಪುಡಿ ಆಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಸಣ್ಣ ಬಾಣಲೆಯಲ್ಲಿ ಒಂದು ಸ್ವಲ್ಪ ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಕಡಲೆ ಬೀಜ ಆದರೆ ಸಾಕಾಗುತ್ತೆ. ಇದು ಸ್ವಲ್ಪ ಬಣ್ಣ ಬರಬೇಕು, ಅಂದರೆ ಸಿಪ್ಪೆ ಬಿಡ್ಸೋಕ್ಕಾಗೋಷ್ಟು. ಸೊ ಇದು ಆಗಿದೆ. ಇದನ್ನು ನಾವು ಒಂದು ತಟ್ಟೆಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆ ಬಿಡಿಸ್ಕೋಬೇಕು. ಅಷ್ಟೊತ್ತಿಗೆ ಸ್ವಲ್ಪ ಎಳ್ಳನ್ನು ಹಾಕ್ತಾ ಇದ್ದೀನಿ. ಇದು ಡ್ರೈ ರೋಸ್ಟ್ ಮಾಡಿಕೊಂಡು ಈ ಕಡಲೆ ಪುಡಿಗೆ ಅದನ್ನು ಹಾಕ್ಕೋಬೇಕು. ಹಾಗೆ ಇಲ್ಲಿ ಒಂದು ಪಾತ್ರೆಗೆ ಒಂದು ಎರಡು ಕಪ್ ಬೆಲ್ಲನ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಇದು ಒಂದೆಳೆ ಪಾಕ ಅಂತಾರಲ್ಲ, ಅಷ್ಟು ಬಂದರೆ ಸಾಕಾಗುತ್ತೆ. ಇದು ಪಾಕ ಬರಲಿಲ್ಲ ಅಂದರೆ ಉಂಡೆ ಕಟ್ಟಕ್ಕೆ ಬರಲ್ಲ. ಹಾಗಾಗಿ ನೋಡಿ, ಕಡಲೆ ಬೀಜನ ಸಿಪ್ಪೆ ತೆಗೆದು ಎಳೆ ಮಾಡ್ಕೊಂಡಿರೋನ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ನಾವಿಲ್ಲಿ ಪಾಕ ಮಾಡೋಕ್ಕಿಟ್ಟಿದ್ದೀವಲ್ಲ ಬೆಲ್ಲ, ನೋಡಿ ಪಾಕ ಬಂದಿದೆ. ಒಂದೆಳೆ ಪಾಕ ಅನ್ನಲ್ಲ, ಆ ಥರ ಈ ಥರ ನೊರೆ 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 ಬರುತ್ತೆ ಬೆಲ್ಲ. ಸೊ ಅಷ್ಟಾದರೆ ಸಾಕಾಗುತ್ತೆ. ಇದನ್ನು ಈ ಕಡಲೆ ಪುಡಿಗೆ ಹಾಕ್ಕೊಳ್ಬೇಕು. ನೋಡ್ಕೋಬೇಕು ಎಷ್ಟು ಬೇಕಾಗುತ್ತೆ ಅಂತ. ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಪಾಕ ಬೇಕಾ ಅಥವಾ ಏನು ಅಂತ. ನೀವು ಬೇಕಿದ್ರೆ ಅಚ್ಚು ಬೆಲ್ಲ ತೊಗೋಬೋದು, ಬಿಳಿ ಬೆಲ್ಲ. ಅದು ತೊಗೊಂಡ್ರೆ ಕಲರ್ ಸ್ವಲ್ಪ ಬಿಳಿ ಬರುತ್ತೆ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿರೋದ್ರಿಂದ ಅದು ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ ಅಷ್ಟೇ, ಇನ್ನೇನು ಇಲ್ಲ. ನೋಡಿ, ಈ ಥರ ಕಲಸಿದ್ದಾಗಿದೆ. ಈಗಲೇ ಇದು ಉಂಡೆ ಕಟ್ಟೋಕ್ಕಾಗಲ್ಲ, ಇದು ಸ್ವಲ್ಪ ನೆನಿಬೇಕು. ಇದನ್ನು ಸ್ವಲ್ಪ ಹೊತ್ತು ಇಟ್ಟು ಈಗ ಇನ್ನೊಂದು ಉಂಡೆ ಮಾಡೋಕ್ಕೆ ನಾನಿಲ್ಲಿ ಒಂದು ಕಪ್ ಚಿರೋಟಿ ರವೆ ಹಾಗೆ ಒಂದು ಕಪ್ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು, ರವೆ ರವೆ ಸ್ವಲ್ಪ ಘಮ ಬರೋಷ್ಟು. ಆಮೇಲೆ ಎರಡು ಸ್ಪೂನ್ ತುಪ್ಪನ ಹಾಕಿ ಹುರ್ಕೊಳ್ತಾ ಇದ್ದೀನಿ.
ಸೊ ಇದಕ್ಕೂ ಕೂಡ ಬೆಲ್ಲನ ನಾವು ಕರಗಿಸ್ಕೋಬೇಕು. ನಾನಿಲ್ಲಿ ಇದಕ್ಕೆ ಒಂದು ಕಪ್ ಬೆಲ್ಲನ ತೊಗೊಂಡಿದ್ದೀನಿ. ನೆನೆಯುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಇದು ಪಾಕ ಬರೋ ಅವಶ್ಯಕತೆ ಇಲ್ಲ, ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಕೊನೆಯಲ್ಲಿ ಕರಗಿಸಿಟ್ಕೊಂಡಿರುವಂತಹ ಬೆಲ್ಲನ ಈ ರವೆ ಮತ್ತು ಕಡಲೆ ಹಿಟ್ಟಿನ ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹಿಂಗಾಗುತ್ತೆ. ರವೆ ಸ್ವಲ್ಪ ನೀರು ಹೀರ್ಕೊಳ್ಳುತ್ತೆ. ಆಮೇಲೆ ನಾವು ಉಂಡೆ ಕಟ್ಬೋದು. ಸೊ ಮುಚ್ಚಿಡ್ತಾ ಇದ್ದೀನಿ. ಈಗ ಈ ಕಲ್ಲುಂಡೆ ನೋಡಿ ಈ ಥರ ಆಗಿದೆ, ಉಂಡೆ ಕಟ್ಟುವಂತಹ ಹದಕ್ಕೆ ಬಂದಿದೆ. ಸೊ ನೀವು ಮೇಲೆ ಬೇಕಿದ್ರೆ ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಂಡ್ರೆ ಬಾಯಿ ಬಾಯಿಗೆ ಸಿಕ್ಕುತ್ತೆ. ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡು ನೋಡಿ ಈ ಥರ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ಈಗ ನಮ್ಮ ಗೊಜ್ಜವಲಕ್ಕಿನೂ ರೆಡಿಯಾಗಿದೆ. ಒಗ್ಗರಣೆ ಮಾಡಿ ಕಲಸಿರುವಂಥದ್ದು ಎಷ್ಟು ತರಿ ತರಿಯಾಗಿ ಬಂದಿದೆ ನೋಡಿ. ಹಾಗೆ ಈ ಬೇಸನ್ ಲಾಡು ಮಾಡಿದ್ವಲ್ಲ ಬೆಲ್ಲದ್ದು, ಅದು ಕೂಡ ಆರಿದೆ. ಇದನ್ನು ಸಹಿತ ಉಂಡೆ ಕಟ್ಟಿ ಇಟ್ಕೊಂಡ್ರೆ ನಮ್ಮ ಬೇಸನ್ ಬೆಲ್ಲದ ಲಾಡು ರೆಡಿಯಾಗಿರುತ್ತೆ. ಶಿವರಾತ್ರಿ special ಕಲ್ಲುಂಡೆ ಅಥವಾ ತಂಬಿಟ್ಟು, ಬೇಸನ್ ಲಾಡು ಹಾಗೆ ಗೊಜ್ಜು ರೆಡಿಯಾಗಿದೆ. ಈ ನೈವೇದ್ಯವನ್ನು ಶಿವನಿಗೆ ಅರ್ಪಿಸಿ ಹರ ಹರ ಮಹಾದೇವ್ ಅಂದರೆ ನಮ್ಮ ಶಿವರಾತ್ರಿಗೆ ಒಂದು ಕಳೆ ಅಂತಲೇ ಹೇಳಬಹುದು. ಸೊ ಇದಾಗಿತ್ತು ಇವತ್ತಿನ ನಮ್ಮ ಶಿವರಾತ್ರಿಯ ಆಚರಣೆ ಮತ್ತು ಅಡಿಗೆ. ನಿಮಗೆ ಹೇಗೆ ಅನ್ನಿಸ್ತು, ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ನೊಂದು ವ್ಲಾಗ್ ಮೂಲಕ ನಿಮ್ಮನ್ನು ಭೇಟಿ ಆಗ್ತೀನಿ. Until then, see you, take care, stay safe, have a good day. Happy Shivaratri and happy Women's Day. Bye.